ಜೋಡೋ ಜೋಡೋಣ ಕಂಗಾ ತುಪೈಿ ಗಲ್ಲಂಗಾ ತುಪ್ಪ ಗಲ್ಲ ಗರಳಾಪುರದ ವಾಸ ಚೊಕ್ಕ ಭೋಜನದ ಒಡೆಯ ಒಳರೋಗಕ್ಕೆ ಗಂಡ ನಡಗಾಡ ನಂಜುಂಡ ಲಿಂಗೇಶ್ವರ ದಕ್ಷಿಣ ಕಾಶಿ ಅಂತ ಕರಿತು ನಂಜನಗೂಡನ್ನ ದಕ್ಷಿಣ ಕಾಶಿ ಗರಳಾಪುರ ಗರಳ ಅಂದ್ರೆ ವಿಷ ನಂಜನುಂಡಂತ ಶಿವನ ನಂಜುಂಡೇಶ್ವರನಾಗ ಅಲ್ಲಿದ್ದಾನೆ కర్ణాటక దొడ్డు దేవస్థాన అంత ప్రఖ్యాత నంజుండేశ్వర దేవస్థానం అదకే జనపద్రు ఆనే బందే అరమనే అంత బర నిన్ను దేవస్థాన అలా కదప్ప నంజప్పో అరమనే కదా ఇది దేవస్థాన ಅದಕ್ಕೆ ఆనే బందే అరమనే నంజుండు భాగ్యవ కోడు భక్తీగా భగవంత భాగ్య కొడతా విధి కొడుస అసే దేవరే బేరే విధినే బేరే ಅದಕ್ಕೆ దేవరు ఒళ్ేది మాతను నమగే ಆದ್ರೆ ವಿಧಿ ಬರದಂಗೆ ಜೀವನ ನಡೀತದೆ ನಮ್ಮ ಮನೆ ದೇವ್ರ ಪೂಜೆ ಮಾಡ್ತೀವಿ ಎಷ್ಟೆಲ್ಲ ದೇವ್ರು ಮಾಡ್ದೋ ನಮ್ಗಾಕಿ ಹಿಂಗಾಯ್ತು ಅಂತೀವಲ್ಲ ದೇವರೇ ಬೇರೆ ವಿಧಿನೇ ಬೇರೆ ವಿಧಿ ಬರದ ಬರಹಕ್ಕೆ ಮೊದಲುಂಡ ಸಾಲಕ್ಕೆ ತೆರಿಗೆ ಕಟ್ಟಬೇಕು ಜಗದೊಳಗೆ ಅಪ್ಪನ್ ತಿಥಿ ಮಾಡ್ತಾವ್ರ ಇವತ್ತು ಎಲ್ರಿಗೂ ಸಿಗುದಿಲ್ಲ ಈ ಯೋಗ್ಯತೆ ಅಂತ ಶ್ರೀರಾಮಚಂದ್ರನೇ ದಶರಥ್ ಮಹಾರಾಜ್ ತಿಥಿ ಮಾಡಲಿಲ್ಲ ಅಪ್ಪನ ಮಕ ನೋಡಕ್ ಬಾಯಿಗೆ ನೀರು ಬಿಡೋಕೆ ಆಗಲಿಲ್ಲ ಅವನ ಕೈಯಲ್ಲಿ ಆಗಲಿಲ್ಲ ರಾಮಚಂದ್ರ ಮಾಡಲಿಲ್ಲ ಕಾರ್ಯ ಸೈಕೃಷ್ಣ ಕೃಷ್ಣ ಹುಟ್ಟದ ಅಕ್ಷಣ ತಾಯಿ ತೊಡೆ ಮೇಲೆ ಬೆಳಿಲೇ ಇಲ್ಲ ಜೈಲಲ್ಲಿ ಉಡ್ತಾ ಹೋದ ಎಲ್ಲೋ ಹಣೆ ಬರಹ ಅವೆಲ್ಲ ಹಾಗೆ ಇವತ್ತು ಏನೋ ಒಂದು ಕುಟುಂಬದೊಳಗಿವಿ ಬಾಂಧವ್ಯದಲ್ಲಿ ಬದುಕ್ತಾವಿ ಚೆನ್ನಾಗಿವೆ ಅಂದ್ರೆ ಪೂರ್ವಾರ್ಜಿತವಾದ ಪುಣ್ಯ ಬಂದ್ಗಳೇ ನಾವು ಬದುಕಂದ್ ರೀತಿಲಿ ಲೆಕ್ಕಾಕ್ಬೇಕು ವಯಸ್ಕಲ್ಲ ಬಿಡ್ರಿ ವಯಸ್ಸನ್ನ ಆಯ್ತಿರ್ತದೆ ಸುಮ್ಮನೆ ಕುಂತಿದ್ರು ವಯಸ್ಸಾಯ್ತದೆ ಸೋಂಬೇರಿ ಹೆಂಗಿದ್ರು ಕೆಲವ್ರು ಇಲ್ವಾ ಭಾಳ ಜನ ಹೊಸಳಿಲ್ವ್ರೆ ನಮ್ಮೂರ್ಲೋ ಅವ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಟ್ಟೆ ಹೋದ್ರೆ ಟೀ ಕುಡ್ಕೊಂಡು ಸಣ್ಣ ಊರು ಬರ್ತಾರೆ ಊರವರೆಲ್ಲ ಅಂತಾರೆ ಅವಂದು ಆಯ್ತಿಲ್ವಪ್ಪ ಜೀವನ ನಾವು ಸಾಯ್ತೀವಿ ಅಂತಾರೆ ಅವ ಅವ್ನು ನೋಡವನು ಹೆಂಗವನೇ ನಾವು ನೋಡು ಅವನೇ ಉದಾಹರಣೆ ತಗೋದು ಏನು ಇಲ್ಲ ಯಾರಾರ ಬೈಕಳಿ ಯಾರೋಗಿ ಬೈಕಳಿ ಒಂದು ಎಟ್ ಒಡ್ಕಳಿ ತಲೆ ಕೆಡ್ಸ್ಕೋದಿಲ್ಲ ಅವ್ರು ಆನಂದವಾಗಿ ಅನುಭವಿಸ್ತಾವ್ರ ಅವ್ರ ಜೀವನನೇ ಮಕ್ಕಳು ಇಲ್ಲ ಅಂದ್ರೂ ತಲೆ ಕೆಡಿಸ್ಕೋದಿಲ್ಲ ಎಡ್ತಿ ಮನೇಲಿ ಏನು ಬೆಳೆ ಕಾಳಿಲ್ಲ ಅಂದ್ರೂ ತಲೆ ಕೆಡ್ಸ್ಕೋದಿಲ್ಲ ಯಾಕೆ ಅಂದ್ರೆ ಅವರು ಭೋಗ ನಂಜುಡನ್ ಭಕ್ತರು ಭೋಗ ಭೋಗ ನಂಜುಂಡ ಅಂತ ಅವನ ಹೆಸರು ಭೋಗ ಭಕ್ತರು ಆದ್ರೆ ವಯಸ್ಸು ಸಾರ್ಥಕ ಆಗ್ಬೇಕಲ್ಲ ಯಾವುದೋ ಹೊಸಳ್ಳಿ ಅಂತ ಗ್ರಾಮದಲ್ಲಿ ಒಂದು ದೊಡ್ಡ ಮನೆ ಹೆಂಗೆ ನಮ್ಮ ಶ್ರೀಕಂಠೇಗೌಡರು ಮನೆ ಹಂಗೆ ಮನೆ ಅವ ಭಿಕ್ಷುಕ ವಯ್ತಾ ಆಯ್ದಂತೆ ಅವತ್ತನ ಕಾಲ್ದ ಭಿಕ್ಷುಕ ಅವನು ಫೋನ್ ಪೇ ಭಿಕ್ಷುಕ ಅಲ್ಲ ಈಗೆಲ್ಲ ಫೋನ್ ಪೇ ಭಿಕ್ಷುಕರು ಜಾಸ್ತಿ ಆಗವ್ರೆ ಎಲ್ಲ ಕೂತ್ಕೊಂಡ್ ನೂರೈತ್ ರೂಪಾಯಿ ಹಾಕಿ ಇನ್ನೂರು ರೂಪಾಯಿ ಹಾಕಿ ಇನ್ನೂರು ಜಾಸ್ತಿ ಆಗೋರು ಹಾಗಾಗಿ ಆಗಿನ ಭಿಕ್ಷುಕ್ರ ಹಂಗಲ್ಲ ಒಂದು ಶಿವನ್ ಬರೋರು ಇಲ್ಲ ಶನಿದೇವ್ರ ಬರೋರು ಇಲ್ಲ ಹೆಸರು ಹೆಸ್ರೆಳ್ಕೊಂಡ್ ಬರೋರು ಆ ದೇವ್ರನಾರು ಇಟ್ಕೊಂಡ್ ಭಿಕ್ಷಾ ಬೇಡೋರು ಹಾಗೆ ಆ ಬೈರಾಗಿ ಬರ್ತಾ ಇದ್ದ ಭಿಕ್ಷುಕ ಆ ಭಿಕ್ಷುಕ ಬಂದು ಹಿಂಗೆ ದೊಡ್ಡ ಮನೆ ಮನೆ ಮುಂಚೆ ಮುಂಚೆನೆಂತ್ಕೊಂಡು ಕೂಗ್ತಾವನೆ ಭವತಿ ಭಿಕ್ಷಾನ್ ದೇಹಿ ಪವತಿ ದೇಹಿ ಧರ್ಮ ಮಾಡಿ ದಾನ ಮಾಡಿ ಅಂತ ಕೂಗ್ತಾವ್ನೆ ದೊಡ್ಡ ಮನೆ ಅದು ದೊಡ್ಡ ಮನೆ ತೊಟ್ಟಿ ಮನೆ ಕಾಲದ ಮನೆ ಆ ಮನೆ ಯಜಮಾಂತಿ ಅವ ಅಮ್ಮ ಮನೆಗೆ ಕಸ ಗುಡಿಸ್ತಾ ಶೇರ್ಕ ಬಿಟ್ಟ ಅವಳೆ ಕೇಳಿಸ್ತಾ ಇಲ್ಲ ಕೂಗುದ್ ಕೇಳಿಸ್ತಾ ಇಲ್ಲ ಆಮೇಲೆ ಯಾರೋ ಅಂದ್ರಂತೆ ಅದ್ಯಾರೋ ನಿಮ್ ಅಟ್ಟಿ ಬಾಗ್ಲ ಕೂಗ್ತಾವ್ರ ಅದೇನ್ ನೋಡಾಕ ಅಂತ ಓಡ್ ಬಂದ್ ನೋಡ್ತಾಳೆ ಆ ಜಂಗಮ್ಮ ನಿಂತಿದ್ದ ಅವನೇ ಅಂದ್ರೆ ಕಾವಿ ಬಟ್ಟೆ ಹಾಕವನೇ ಹಣೆಗ್ ಬಸ್ಪ ಇಟ್ಟವನೇ కైలి బెత్తవనే జోళె ఆకవనే సాక్షాత్ శివ శివనే శివనే బందేనో అను బంద ఆ తాయి అయ్యో ఇరపందే అంతొలగి మొర తకం మొర మరు తుంబ రాగి తుమ్కండు ఎలకె బేరే ఇట్టు ఒక నాలు కణి పవ్లిట్టు హడగన్ కడ హచ్కొంద్లు నా ధర్మా కొడోదకూ దైవ సాక్షి ఎంతదు భిక్షడు బందకపా అంద అయిస్క బ్యాడ్వా యారు భిక్షత అవును బిక్సైస్క టప్ప ము బుట్టం బుడ్తావ్ నీ అమ్మ మేలే ఇద్యాకప్పా ఒడ్ జోళ్గయ్య ఆక్తీన్ రగియా అంద రే హాకు అల్క్క నిన్న మన బాగ్ అందక ఎస్తో గొత్త ఎస్ వయ్ అంద అర్ధ గంటే ఆయ్ అర్ధ గంట బడ్కత్వ్ ఈ బందీను ಬಿಕ್ಸ್ತವ್ರು ಬಂದಾಗ ಬಂದು ಬೇಗ ಭಿಕ್ಷೆ ಕೊಡ್ಬೇಕು ನೀನು ಎಷ್ಟಮ್ಮ ನಿನಗ ಅಹಂಕಾರ ಎಷ್ಟಮ್ಮ ನಿನಗ ವಯಸ್ಸು ಒಂದ ನೋಡ್ ಬಿಕ್ಸ್ತ ಕೇಳ್ತಾನೆ ಮನೆ ಯಜಮಾನಿಯ ನನ್ಗ ಅಹಂಕಾರ ಎಷ್ಟಮ್ಮ ನಿನ್ ವಯಸ್ಸು ಒಂದ ಬಿಕ್ಸ್ತೋನು ಏನೋ ಅವತ್ತಿನ ಕಾಲ ಪಾಪ ಹೆಣ್ಮಗಳು ಸುಮ್ಮನೆ ನಿಂತ್ಕೊಂಡ್ಲಿ ಏನು ಮಾತಾಡ್ಲಿಲ್ಲ ಇವತ್ತಿನ ಕಾಲದಲ್ಲಿ ಯಾರು ಇನ್ನು ಮಕ್ತೀರಾ ಆಂಟೀರಾ ನಿನ್ ವಯಸ್ಸು ಎಷ್ಟು ಅಂತ ಕೇಳಿದ್ರೆ ಬಿಟ್ಟಾರವ್ವಾ ಅದು ಬಿಕ್ಸ್ತೋನು ಅದೇ ಮರದಂಡಿಲ್ ನಾಕ ಅಪಾರಪಂಗ್ ಗಡಿಸ್ ಊರೆಲ್ಲ ಕೆಳವಂತ ಕಿರ್ಚ್ಕೊಂಡು ಪಡೆದಟ್ಟು ಬಿಡ್ತಾರೆ ಆ ಹೆಣ್ಮಗಳು ಅಂದ್ಲು ಏನ್ ಕೇಳ್ದಪ್ಪ ಅನ್ಲು ನಿನಗೆ ಎಷ್ಟಮ್ಮ ವಯಸ್ಸು ಅಂದ ನನಗ ಆರು ವರ್ಷ ಕಣಪ್ಪ ಅನ್ಲು ಆರು ವರ್ಷ ಅವನ್ಗ ಆಶ್ಚರ್ಯ ಕೋಳಲ್ ಮಾಂಗಲ್ಯ ಅದೇ ಕಾಲ್ಬೆರೆಯಲ್ಲಿ ಉಂಗುರ ಅದೇ ನೋಡಿದ್ರೆ ನಾಲ್ಕು ಮಕ್ಳು ಇದ್ದಂಗೆ ಅವಳೆ ಆರು ವರ್ಷ ಅಂತ ಹೇಳಲ್ಲ ಮೌ ನಿನ್ ತಲೆ ಕೆಟ್ಟೋಗದ ಅಥವಾ ನನಗೇನು ಬುದ್ಧಿಲ್ಲ ಅನ್ಕೊಂಡಿದೀಯಾ ನಿನಗೆ ಈಗ ಆರು ವರ್ಷವೇ ನಂಬೇಕ ನಾನು ಮದುವಾಗಿಲ್ವಮ್ಮ ನಿನಗೆ ಅಂದ ಮದ್ವೆ ಆಗದೆ ಕಣಪ್ಪ ಅಂದ್ರೆ ಮದುವಾಗಿಲ್ ಆರು ವರ್ಷದೊಳಗೆ ಎಲ್ಲ ನಿನ್ ಗಂಡ ಅಲ್ಲ ಬಾಗೆ ಮಾರ್ತ ಕೂತಿರ್ಬೇಕು ನೋಡು ಅಂದ್ರೆ ಹಂಗ ಅವನಿಗೆ ಎಷ್ಟು ವರ್ಷ ವಯಸ್ಸು ನಿಂಗೆ ಅಣ್ಣಂಗೆ ಅಂದ ನಂಗೆ ಅಣ್ಣಂಗೆ ನಾಲ್ಕು ವರ್ಷ ಅಂತಲೋಡಿ ಬೌ ನಿಂಗೆ ಆರು ವರ್ಷ ನಿಂಗೆ ಅಣ್ಣಂಗೆ ನಾಲ್ಕು ವರ್ಷವೇ ಯಾವ ಸಿಮ್ಮ ನೀನು ಏನು ಹಿಂಗೆ ಮಾತಾಡ್ತೀಯಲ್ಲ ಈ ಮನೇಲಿ ಯಾರು ದೊಡ್ಡವ್ರ ಇಲ್ವಾ ಹೇಳೋರ್ ಯಾರು ಇಲ್ವಾ ನಿನ್ನ ನಮ್ಮ ಅತ್ತೆ ಮಾವ ಅವರೇ ಕಣಪ್ಪ ಅತ್ತೆ ಮಾವ ಇಬ್ರು ಇದ್ದಾರ ಹಂಗಾರ ನಿಮ್ಮ ಹತ್ಗೆ ಎಷ್ಟ್ ವರ್ಷ ನಿಮ್ ಮಾವನ್ ಎಷ್ಟ್ ವರ್ಷ ನಮ್ಮ ಅತ್ತ ಮೂರ್ ವರ್ಷ ನಮ್ ಮಾವನ್ ಎರಡ್ ವರ್ಷ ಅಂತ ಅಂದ್ಲವ ಇವನಿಗೆ ಹುಚ್ಚು ಮಲಗ್ರೆಲ್ಲಾ ಒಟ್ಟಿಗೆ ಬಂದಂಗ ಆಗೋಯ್ತು ಇದ್ಯಾವ ಸಿಮೆ ಲೆಕ್ಕ ಇದು ನಿಂಗ ಆರು ವರ್ಷ ನಿಂಗ ಅಣ್ಣಂಗ ನಾಕ್ ವರ್ಷ ನಿಮ್ಮ ಹತ್ತು ಮೂರ್ ವರ್ಷ ನಿಮ್ ಮಾವನ್ ಎರಡ್ ವರ್ಷ ಅದ ಹೆಂಗಮ್ಮ ಅದು ಹಂಗೆ ಕಣಪ್ಪ ಅದು ಔಹ್ ಬಟ್ಟೆಗೆ ಮಾತಾಡು ಬಟ್ಟೆಗೆ ಮಾತಾಡಬೇಕಾ ಹೇಳ್ತೀನಿ ಕೇಳು ನೀನು ಕೇಳಿದ್ದು ದೇಹದ ವಯಸ್ಸು ನಾನು ಹೇಳದ್ದು ಗುಣದ ವಯಸ್ಸು ಹುಟ್ಟು ಬೆಳೆದದ್ದೆಲ್ಲ ಲೆಕ್ಕ ಹಾಕೊಂಡು ಏನು ಮಾಡಿ ಹೇಳು ನಿನ್ನ ಆಧಾರ್ ಕಾರ್ಡ್ ಕೊಟ್ಟಿಯ ನನಗೆ ನನ್ನ ವಯಸ್ಸು ನಾನು ಲೆಕ್ಕ ಹಾಕೊಂಡ್ರು ಯಾವಾಗಿಂದ ಗೊತ್ತಾ ಒಳ್ಳೆ ಬುದ್ಧಿ ಕಲ್ತ್ನಲ್ಲಿ ಅವತ್ತಿಂದ ಲೆಕ್ಕ ಹಾಕೊಂಡ್ರು ವಯಸ್ಸಿಂದ ಗೊತ್ತಾ ಈ ಮನೆಗೆ ನಾನು ಮದುವೆ ಆಗಿ ಬಂದು ಇಪ್ಪತ್ತ್ ಮೂರು ವರ್ಷ ಆಯಿತು ನಾ ಬಂದಿನ ಶುರುವ ಜಗಳ ನಮ್ಮ ಅದ್ಕು ನನಗೂ ಅವಳು ಹೇಳದ್ ನಾ ಮಾಡ್ತಿರ್ಲಿಲ್ಲ ನಾ ಮಾಡದ ಅವಳು ಒಪ್ತಿರ್ಲಿಲ್ಲ ದಿನಾ ಜಗಳ ಒಸಿ ಹಿಂಸೆ ಕೊಟ್ಲ ನನಗೆ ಬಾಯ್ಲಿ ನಿಂಗೊಂದ್ ಗುಟ್ಟು ಹೇಳ್ತೀನಿ ಎನ್ಲು ಏನು ಅಂದ ನಮ್ ಊರ್ ಪಾಟ್ಲಮ್ಮ ಅರಕೆ ಕಟ್ಕೊಂಡಿದ್ದೆ ನಾನು ಏನಂತ ನಮ್ಮ ಅತ್ತೆ ಸತ್ತೋರೇ ಒಂದ್ ತಿಂಗ್ಳಿಗೆ ಸೀರೆ ಉಡ್ಸಿ ಮಡ್ಲಕ್ ತುಂಬ ತಿಂಕನವ ಅಂತ ಏನ ಹಂಗು ಕಟ್ಕೊಂಡಿದ್ದ ಅಂತ ಹಿಂಸೆ ಕೊಡ್ತಿದ್ಲಿ ಅವಳು ಅದಕ್ಕೆ ಕಟ್ಕೊಂಡಿದ್ದೆ ಹೋಗಿ ನಾನು ಸತ್ತೋದ್ಲಾ ನಿಮ್ಮತ್ತೆ ಅವಳಲ್ಲಿ ಸತ್ತೋದ್ಲಪ್ಪ ಗುಂಡ್ಗಲ್ನಂಗೆ ಅವಳೇ ಆದ್ರೆ ಈಗ ಆರು ವರ್ಷದಲ್ಲಿ ನಮ್ಮವ್ವ ಸತ್ತೋದ್ರು ನಮ್ಮವ್ವ ಅಯ್ಯೋ ನಮ್ಮವ್ವ ಸತ್ತೋದ್ಲು ಅಂತ ಪ್ರೀತಿ ತಾಯಿ ನಮ್ಮವ್ವ ಸತ್ತೋದ್ಲಲ್ಲ ಅಂತ ತಡ್ಕೋಕೆ ಆಗ್ಲಿಲ್ಲ ಬಿದ್ದು ಒದ್ದಾಡ್ತಿದ್ದೆ ಎದೆ ಬಡ್ಕತ್ತಿದ್ದೆ ತಲೆ ಮೇಲೆ ದುಳುಕತ್ತಿದ್ದೆ ಆಗ ನಾನು ಯಾರು ಕೆಟ್ಟೋಳು ಉಣ್ಕೊಂಡಿದ್ನಲ್ ನಮ್ಮತ್ತೆ ಓಡ್ ಬಂದು ಅಪ್ಕೊಂಡು ಮುತ್ತಿಕ್ಕಿ ತಲೆಸವ್ರಿ ಅವಳ್ಬಡಕನೇ ಮಗಳೇ ಅವ್ವ ಸತ್ತದ್ಲು ಅಂತ ಬಡ್ಕಂಡಿ ಅವ್ವ ನಾನಿಲ್ವ ಅವ್ವ ನಿಮ್ಮಅವ್ವ ಅಂದ್ಲು ಅವತ್ ಅರ್ಥ ಆಯ್ತು ಅತ್ತೇನೋ ಒಂಥರ ತಾಯಿ ಇದ್ದಂಗೆ ಅಂತ ಆರು ವರ್ಷ ತಿಂಡೆ ಅವಳೊಂದು ಮಾತು ಎದೆ ನಾಡ್ತು ಅವತ್ ಬಿಟ್ಟೆ ನಾನು ಅತ್ತೆ ಶತ್ರುತ್ವ ಮಾಡುದ ನಮ್ಮ ಅತ್ತೆನೂ ತಾಯಿ ಹಂಗೆ ಅಂತ ಆರು ವರ್ಷದಿಂದ ನನ್ನ ತಾಯಿ ಸ್ಥಾನದಲ್ಲಿ ನಮ್ಮ ಅತ್ತೆ ಕಾಣಕ್ ಶುರುವಾದೆ ನೋಡು ಅವತ್ತಿಂದ ಲೆಕ್ಕ ಹಾಕಂಡೆ ಅದಕ್ಕೆ ನಂಗೆ ಆರು ವರ್ಷ ನನ್ ಗಂಡವನೆಲ್ಲ ನನ್ ಗಂಡ ದುರಾಸೆ ಕನಪ ಹುಟ್ಟುದು ಆಸೆ ಕೌಲಿ ಕಲ್ಲು ಬಿಡೋಲ್ಲ ಜಲ್ಲಿ ಕಲ್ಲು ಬಿಡೋಲ್ಲ ಅವನ ಮಲಕಾಯಿನಾಗ ಕಾಯ್ದಾಗ ನಮ್ಮವೇ ಐವತ್ ತೆಂಗ್ನ ಮರವೇ ಕಂಡೋರ್ ಮರದಲ್ಲಿ ಕಾಯಿ ಬಿಡುದನ್ನೇ ಕಾಯ್ಕಾಕಿ ಓದ್ಕವ ಒಂದ್ ಮನೆ ಕಾಯ್ದಾಗ ಮೇಲೆ ಎತ್ಕೊಂಡ್ ಬರ್ಬ ಏನಾದ್ರು ಏನಾದದಪ್ಪ ಅದ್ನು ಓದ್ಕ ಬರೋದು ಎಲೆಕ್ಷನ್ ಬಂದ್ಬಿಟ್ರೆ ಅಣ್ಣ ಮೂರು ಪಕ್ಷದ ಬಾವುಟನು ಮಡಿ ಅವ್ರ ಕಂಡೇಟ್ಗೆ ಆ ಬಾವುಟ ಹಾಕಂಕತ್ತೊಡುವ ನಮ್ಮ ಮೌನಾಣು ನಿಮ್ಗೆ ಹಾಕ್ತೀನಿ ನಮ್ಮ ಮೌನಾಣು ನಿಮ್ಗೆ ಹಾಕ್ತೀನಿ ಅನ್ವ అన ఆడే ఇత సమ్మ అత్యొత్కి ఇప్ప సత్వోబాయిత్రె దురా దుఃఖకు మూల సుగర్ బందబుడ్తుందల అ అంత ఎడ్కాలు గంగ్రీన్ ఆగి ఎడ్డుకు కత్త నాకు వర్షాలు కుండ్రేకాప్ప ఈ ఎత్క బరకి ఆగోల్తూ గోదమటను ఒత్క బు నాకు వర్ష దళికా కతె సంత్క ఇటుతా అదకీగా అకు వర్ష తె కూతవనల్ల ನಮ್ಮತ್ತೆ ಇದ್ಲಲ್ಲ ಇಡೀ ಊರೋರೊಂದ್ಗೆಲ್ಲ ಜಗಳಾಡವಳವಳು ಕೋಳಿ ಮಾತಿಗೆ ಕೊತ್ತಿ ಮಾತುಗೆ ನಾಯಿ ಮಾತ್ಗೆ ಇಡೀ ಊರವರೊಂದಿಗೆ ಒಬ್ಬರು ಬಿಟ್ಟಿಲ್ಲ ಕಣಪ್ಪ ಅಯ್ಯೋ ಇವ ಅಮ್ಮನ ಬಾಯಿ ಯಾವತ್ತು ನಿಂತೋದು ಅಂತಿದ್ರು ಊರು ಜನ ಈಗ ಒಂದು ಮೂರು ವರ್ಷದಲ್ಲಿ ಅದಾರ ರೇವಣ ಸಿದ್ದಪ್ಪನ ಬೆಡ್ತಿಂದ ಬಂದರು ಗುರುಗಳು ಗುರುಬೋದ್ನೆ ಕೊಡ್ತೀನಿ ತಗವಾ ಅಂತ ಕೊಟ್ಬಿಟ್ಟು ಶಿವ ಅನ್ಬೇಕಿನ ಮೇಲೆ ಕೆಟ್ಟ ಮಾತಾಡಿದ್ರೆ ಅವತ್ತೇ ಸತ್ತೋಯ್ತಿ ಅನ್ಬಿಟ್ಟು ಅಂಟೋದು ಅವಯ್ಯ ಅವತ್ತಿಂದ ಗುರುವೇ ಶಿವ ಅಂತ ಕೂತವಳೆ ಅದಕ್ಕೆ ಅವಳಿಗೆ ಮೂರು ವರ್ಷ ನಮ್ಮ ಮಾವ ಊರ ಏಕಲನ್ನ ಅಡ್ಕವ ನನ್ನ ಮಗ ಡಾಕ್ಟ್ರು ನನ್ನ ಮಗ ಡಾಕ್ಟ್ರು ಊರೈಕೆಲ್ಲ ಎಲ್ಲೇ ಬಿದ್ದಾವೆ ಅನ್ವ ಅವನ ಮನಕಾಯನಾಗ ನನ್ನ ಮೈದಾ ಡಾಕ್ಟರ್ ಆಗಿದ್ದವನು ಬೆಂಗಳೂರಲ್ಲಿ ಈಗ ಎರಡು ವಷ್ಟ ಅದ್ಯಾರ್ದೋ ಕಿಡ್ನಿ ಕದ್ಬಿಡೋದು ಅವ್ನ ನಗದು ಬಿದ್ದವನು ಈಗ ಜೈಲೊಳಕ್ಕೆ ಹಾಕವರ್ಕನಪ್ಪ ಅವನ ಎರಡು ವರ್ಷದಿಂದ ಮಗನ ಸುದ್ದಿ ಎತ್ತೈತಿ ಅಪ್ಪ ಕೂತವ್ ಅದಕ್ಕೆ ಅವನಿಗೆ ಎರಡು ವರ್ಷ ಹಂಗೆ ನನ್ಗೆ ಆರು ನನ್ಗೆ ಅಣ್ಣಂ ನಾಲ್ಕು ವರ್ಷ ನಮ್ಮ ಹತ್ತಿ ಮೂರು ವರ್ಷ ನನ್ನ ಮಾವನಿಗೆ ಎರಡು ವರ್ಷ ಹೌದೇ ಅಂದ ಅವನು ಬಿಸ್ತವನು ಉಕನಪ್ಪ ಆಮೇಲೆ ನಾನು ಇನ್ನೊಂದು ಮಾತು ಕೇಳೋಣ ಅಮ್ಮ ಏನವ ಅಂದ ನಮ್ಮ ಮನೆಯವ್ರು ವಯಸ್ಸಲ್ಲಂಗ್ ಕೇಳ್ದಲ್ಲ ನಿಂಗೆ ಎಷ್ಟು ವಯಸ್ಸು ಅಂದ್ಲಿ ಅವನನ್ನ ನಂಗೆ ಇವತ್ತಿನ ಶುರುವಾಯ್ತದಲ್ಲ ಕಾಕವ್ವ ಅಂದ ಅವನು ಕಲಿತಿನ ಬುದ್ಧಿ ಅಂದ ಹಂಗೆ ನಾವು ವಯಸ್ಸಿಗೆ ಬೆಲೆ ಕೊಡೋದು ಯಾವುದು ಅಲ್ಲ ಸುಮ್ಮನಂಗ ಅಂತಾರೆ ವಯಸ್ಸಿಗೆ ಬೆಲೆ ಕೊಡು ವಯಸ್ಕ ಹೆಂಗೆ ಕೊಟ್ಬಿಡ್ತಾರೆ ಆಗ್ಬಿಟ್ರೆ ವಯಸ್ಸು ಬೆಲೆ ಕೊಟ್ಬಿಡೋಕೆ ಆಯ್ತದ ಮಾಡಬಾರ್ದು ಮಾಡಿ ವಯಸ್ಸು ಬೆಲೆ ಎಲ್ಲ ಮೊನ್ನೆ ಪೇಪರಲ್ಲಿ ಓದ್ದೆ ಅಪ್ಪ ಎಂಬತ್ತು ವರ್ಷದ ಮುದುಕ ಆರು ವರ್ಷ ಹೆಣ್ಮಗಳು ಅತ್ಯಾಚಾರ ಮಾಡೋಕೆ ಹೋಗಿದ್ದಂತೆ ಹೆಂಗೆ ಕೊಡ್ಮ ಬೆಲೆ ಅವನಿಗೆ ವಯಸ್ಸಾಗ ಎಂಬತ್ತಾಗದ್ ಬಿಡು ಓಲಿ ಮಾಡ್ಕಲ್ಲಿ ಕಾಯ್ತದ ಅದು ಹೆಂಗ್ ಕೊಟ್ಬಿಡೋದು ಗುಣಕ್ಕೆ ಕೊಡ್ಬೇಕಷ್ಟೇ ವಯಸ್ಕೆಲ್ಲ ಬೆಲೆ ಕೊಡ್ತೀನಿ ಅಂತೋದ್ರೆ ಆಗೋದಿಲ್ಲ ಗುಣಕ್ಕೆ ಗುಣಕ್ಕೆ ಬೆಲೆ ಪ್ರಪಂಚದಲ್ಲಿ ಹಾಗೆ ನಮ್ಮ ಹೊಸಳ್ಳಿ ಗ್ರಾಮದ ಶ್ರೀಕಂಠೇಗೌಡ್ರ ಗುಣಕಥನ ಇದು ಎಣಕಥನ ಅಲ್ಲ ಎತ್ತರಾಗಿದ್ರು ದಪ್ಪಾಗಿದ್ರು ಅವೆಲ್ಲ ಲೆಕ್ಕ ಇಲ್ಲ ಈಗ ಅವರು ಹೊರಟಿದ್ದಾರೆ ಹೊರಟವ್ರಿಗೊಂದು ನಮನ ಸಲ್ಲಿಸ್ಬೇಕು ನಾವು ಹೋಗಿದ್ ಬಾಪ ನಿಮ್ಮ ಮುಂದಕ್ಕೆ ನಡೆಯೋ ನಾವು ನೀನು ಹಿಂದೆ ಬರ್ತೀವಿ ಅಂತೇಳಿ ಅವ್ರನ್ನ ಯಹಲೋಕದಿಂದ ಪರಲೋಕದೆಡೆ ಕಳಿಸ್ಕೊಡೋಣ ಮೋಕ್ಷ ಮಾರ್ಗ ಅವ್ರಿಗಾಗಲಿ ನಮ್ಮ ಶ್ರೀಕಂಠೇಗೌಡರು ಭಗವಂತನು ಕರೆದಾಗ ಕೊನೆಯಾಯಿತು ನಿಮ್ಮ ಜೀವನ ಅವರಿಗೆ ಈ ಒಂದು ಶೋಕಗೀತೆಯನ್ನು അവര പാദാര പുഷ്പാഞ്ജലി അർപ്പണ മൊട്ടേഗൗഡര മനിക്കാണോ കെ കെ ബൗവാത Botina maganino La banana no caretta Poneia e tu ni ma ti vana la gunta no caré dana i tu i my team 变得。